Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗ್ಗೆಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಸಿಕ್ಕಾಪಟ್ಟೆ ಚಳಿ ಐತಿ, ಮತ್ತು ಒಂದೆರಡು ದಿನ ಚಳಿ ಇದ್ದಿದ್ದಿಲ್ಲ, ಇವತ್ತು ಸಿಕ್ಕಾಪಟ್ಟೆ ಚಳಿ ಇತ್ತು. ಹಾಗಾಗಿ ಸ್ವೆಟರ್ನ ವೇರ್ ಮಾಡಿದ್ನಿ. ಸ್ವಲ್ಪ ಲೇಟಾಗಿನೂ ಎದ್ದೆ ಫ್ರೆಂಡ್ಸ್ ಇವತ್ತು ನಾನು. ಲೇಟ್ ಸಾರಿ ಇಲ್ಲ, ಲೇಟಾಗಿ ಏನು ಹೇಳಿಲ್ಲ. 5 ಗಂಟೆ ಕೇಳೋಕ್ಕೆ ಎಚ್ಚರ ಆಗಿಲ್ಲ ಫ್ರೆಂಡ್ಸ್, 5:30ಗೆ ಎದ್ದಿದ್ದೆ. ಇಲ್ಲ ನನ್ನ ಮಕ್ಕಳು ಇನ್ನೂ ಮಲ್ಕೊಂಡಿದ್ರು. ಇಲ್ಲ ನಾನು ಇಲ್ಲಿ ಮಾತಾಡಿದ್ದೆ ಫ್ರೆಂಡ್ಸ್. ಇಲ್ಲಿ ಮನೆ ಬಾಜು ಏನಂತಾರಲ್ಲ ಕೆಲಸ ಮಾಡಾತಿದ್ರು ಅವರು, ಸಾಂಗ್ ಹಚ್ಚಿದ್ರು. ಮತ್ತು ಹಾಗಾಗಿ ಇವಾಗ ನನಗದು ನೆನಪಿಗೆ ಬಂತು. ಹಾಗಾಗಿ ಮತ್ತು ನಾ ವಾಯ್ಸ್ ಓವರ್ ಕೊಡಾತೀನಿ ಫ್ರೆಂಡ್ಸ್. ನಾನು ಜಾಸ್ತಿ ವಾಯ್ಸ್ ಓವರೇ ಕೊಡ್ತೀನಿ, ಯಾಕಂತಂದರೆ ಇಲ್ಲೆಲ್ಲ ಡಿಸ್ಟರ್ಬೆನ್ಸ್ ಭಾಳ ಐತಿ ಫ್ರೆಂಡ್ಸ್. ಹಾಡು ಹಚ್ಕೊಂಡು ಕೆಲಸ ಮಾಡ್ತಿರ್ತಾರೆ, ಮತ್ತು ಕಾಪಿ ರೈಟ್ ಬರಬಾರ್ದಲ್ಲ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಕ್ಕಳು ಕೂಡ ಮಲ್ಕೊಂಡ್ರ ಫ್ರೆಂಡ್ಸ್. ಅವ ಸಣ್ಣವ ಎದ್ದಿದ್ದ.
ನೋಡಿ ಟೈಮು 8:40 ಆಗೈತೆ ಕರೆಕ್ಟ್. ಇನ್ನು ಮಲ್ಕೊಂಡ್ರೆ ಮಲ್ಕೊಳ್ಳಿ ಫ್ರೆಂಡ್ಸ್. ಏನು ನಮ್ಮ ಮನೆಗೆ ಏನು ಯಾರು ಬರಂಗಿಲ್ಲ ಏನಿಲ್ಲ, ಎಷ್ಟೊತ್ತನ ಮಲ್ಕೋತಾರೆ ಮಲ್ಕೊಳ್ಳಿ. ಇಲ್ಲಾಂದ್ರೆ ಸುಮ್ಮನೆ ಏನು ಮಾಡ್ತಾರೆ ಫ್ರೆಂಡ್ಸ್, ಹೊರಗೆ ಹೋಗಿ ಆಟ ಆಡ್ತಾರೆ. ಇಲ್ಲೆಲ್ಲ ಸೇಫ್ ಇಲ್ಲಲ್ಲ, ಹಾಗಾಗಿ ಅಂಜೋದು. ಇವಾಗ ಎಷ್ಟು ನನ್ನ ದೊಡ್ಡ ಮಗ ಇನ್ನೊಂದು ವರ್ಷ ಮಲ್ಕೊಳ್ಳಿ, ಆಮೇಲೆ 7 ಗಂಟೆಗೆ ಎದ್ದು ಸ್ಕೂಲಿಗೆ ಹೋಗೋದಿರ್ತೈತೆ ಅಂತ ನಾ ಎಬ್ಸಕ್ಕೆ ಹೋಗಲ್ಲ. ಇವಾಗ ನೋಡಿ ಇಲ್ಲಿ ನಾ ಮಾತಾಡತ್ತೀನಿ. ಇವಾಗ ಅಲ್ಲಿ ಶೇಖ ಹಾಕತ್ತ. ನೀವು 5 ಗಂಟೆಗೆ ಎದ್ದಿದ್ದ ಫ್ರೆಂಡ್ಸ್ ನನ್ನ ಜೋಡಿ ಚಪಾತಿ ಮಾಡುವಾಗ ಅವ್ರ ಪಪ್ಪ ಆಟ ಆಡಿಸಿ, ಅವ್ರ ಪಪ್ಪ ನಾನು ಚಪಾತಿ ಮಾಡ್ತಾನೆ ಪಲ್ಯ ಮಾಡುತ್ತಾನೆ ಭಾಂಡೆ ತಿಕ್ಕಿ ಅವ್ರಿಗೆ ಬುತ್ತಿ ಮಾಡಿ ಕಳಿಸಿ, ನಾನು ಫ್ರೆಶಪ್ ಆಗಿ, ಫ್ರೆಶಪ್ ಅನ್ನೋಕೇನು ಮಖ ಅದು ತೊಕ್ಕೊಂಡು ಅವ್ರ ಪಪ್ಪ ಹೋದ ಬಳಿಕ ಫ್ರೆಂಡ್ಸ್ ಇವನು ಇವಾಗ ಮಲ್ಕೊಂಡ.
ಇಲ್ಲಿ ಡಬ್ಬಿ ಮೆಣ್ಸಿನ್ಕಾಯಿ ಪಲ್ಯ ಮಾಡಿದ್ದೆ ಫ್ರೆಂಡ್ಸ್. ಅದನ್ನು ತೆಗೆದು ಪಾತ್ರೆ ತೊಳ್ಕೊಬೇಕು ಅನ್ನೋದ್ರೊಳಗೆ ಬಾಂಡೆ ಸೌಂಡಿಗೆ ನನ್ನ ಮಗ ಎದ್ದ ಬಿಟ್ಟ. ಇಲ್ಲಿ ಚಪಾತಿ ಮಾಡಿದ್ನೆ ಹೇರಿ, ಇದು ಸಾರಿ ಕ್ಯಾರೆಟ್ ಪಲ್ಯ ಮಾಡಿದ್ದೆ ಫ್ರೆಂಡ್ಸ್ ನಾನು. ನೋಡಿ ಒಂದು 5 ನಿಮಿಷ ಒಂದೇನು ಸ್ಪೂನ್ ಬೀಳಪ್ಲೇ ಇಲ್ಲ, ಎದ್ದು ಬಿಡ್ತಾರೆ ಫ್ರೆಂಡ್ಸ್. ಇಲ್ಲಿ ನೋಡಿ ಎದ್ದಳನ ಪ್ಲೇಟ್ ತೊಗೊಂಡು ಆಟ ಆಡಾಕತ್ತ. ಇವ್ರ ಜೋಡಿ ಹಾಗೇನೆ ಅವ್ರ ತೊಳೆದು ಇದನ್ನು ಮಾಡೋದ್ರೊಳಗೇನೆ ಟೈಮ್ ಹೋಗ್ಬಿಡುತ್ತೆ, ವಿಡಿಯೋ ಕಡೆ ಲಕ್ಷ್ಯ ಇರೋಂಗಿಲ್ಲ. ಇಲ್ಲಿ ನೋಡಿ ಯಾವ ಥರ ಆಟ ಆಡ್ತಾರೆ, ಕೆಟ್ಟ ಕಚ್ಚಾಡ್ತಾರೆ ಫ್ರೆಂಡ್ಸ್. ಇವ್ನಿಗೇನು ಬೇಕು ಅವನಿಗೂ ಅದೇ ಬೇಕು, ಅವನಿಗೇನು ಬೇಕಿದು ಇವನಿಗೂ ಅದೇ ಬೇಕು. ಇವನಿಗೆ ಫೋರ್ಸ್ಲೆ ಕಿಸ್ ಕೊಡೋಕೆ ಹೋಗ್ತಾನೆ ಫ್ರೆಂಡ್ಸ್ ಇವ ನಮ್ಮ ದೊಡ್ಡ ಮಗ. ಸಣ್ಣವನಿಗೆ ಒಟ್ಟು ಆಯ್ ಬರೋಂಗಿಲ್ಲ, ಅಳ್ಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ ಚಟ್ ಚಟ್ ಚೀರಿ. ಇವ್ರನ್ನಿಬ್ಬರನ್ನು ಸಂಭಾಳ್ಸೋದು ದೊಡ್ಡ ಕೆಲಸ ಆಗ್ಬಿಟ್ಟೈತೆ ನನಗೆ. ಇವ್ರ ಜೋಡಿ ಸ್ವಲ್ಪ ಆಟ ಆಡ್ಕೋತ ನಾನು ಕುಂತೆ. ಆಮೇಲೆ ಏನು ಇದ್ದಿದ್ದಿಲ್ಲ ಫ್ರೆಂಡ್ಸ್, ಏನಂತಾರೆ ಬಟ್ಟೆ ಅಂತೂ ವಾಷಿಂಗ್ ಮಷಿನ್ಗೆ ಹಾಕ್ತಿದ್ದೆ. ಅಷ್ಟು ಪಾತ್ರೆ ತೊಳ್ಕೊಂಡೆ ಫ್ರೆಂಡ್ಸ್. ಇವ್ರಿಗೆ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಮಾಡ್ಬೇಕಂದ್ರೆ ಮಾಡಿ ಹಂಗಿಟ್ಟು ಗಂಜಿ ಮಾಡಿ ಹಾಕೋದ್ರೊಳಗೆ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ. ಒಮ್ಮೆಗೆ ಸಂಜೆಗೆ ವಿಡಿಯೋನ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್ ನಾನು. ಇಲ್ಲಿ ಚಹಾ ಮಾಡಿದ್ನೆ. ಸಂಜೆ ಕರ್ಷ ಹಾಲಿತ್ತು, ಹಾಲಿನ ಬೊಗಣೆಗೆ ಚಹಾ ಮಾಡಿದೆ.
ಹಾಲಿನ ಬೊಗಣೆಗೆ ಚಹಾ ಮಾಡಿದೆ ಫ್ರೆಂಡ್ಸ್. ಇಲ್ಲಿ ವಾಯ್ಸ್ ಓವರ್ ಕೊಡಾಕತ್ತೀನಿ, ನನ್ನ ಮಗ ಎದ್ದು ಮತ್ತೆ ತೊಡೆ ಮೇಲೆ ಬಂದು ಮಲ್ಕೊಂಡ. ಏನು ಮಾಡೋಕ್ಕಾಗಂಗಿಲ್ಲ. ಇಲ್ಲಿ ಸ್ವಲ್ಪ ಕ್ಯಾರೆಟ್ ತೊಗೊಂಬಂದಿದ್ರಲ್ಲ, ಅದನ್ನ ಸ್ಟೀಮ್ ಮಾಡ್ಬೇಕಂತ ಅಂದ್ಕೊಂಡು ಸ್ವಲ್ಪ ಸ್ಟೀಮ್ ಮಾಡಿ ಒಂದು ಚಹಾ ಬೋಣಿ ತೊಗೊಂಡು ಕೇರಿ ಅದ್ರ ನೀರು ಹಾಕಿ ಒಂದು ಬಟ್ಲ್ನಾಗ ಕ್ಯಾರೆಟ್ನ ಒಂದು ಕಟ್ ಮಾಡಿ ಒಂದು ಎರಡು ಮೂರು ಸತ ತೊಳೆದ್ರೆ ಫ್ರೆಂಡ್ಸ್, ಈ ಥರ ಪ್ಲೇಟ್ ಮುಚ್ಚಿ ಸ್ಟೀಮ್ ಆಗುತ್ತೆ. ಇದು ಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಸ್ಟೀಮ್ ಮಾಡಿ ಫುಡ್ ಕೊಡೋದ್ರಿಂದ ಅದು ಕೂಡ ಒಳ್ಳೆಯದು. ಇಲ್ಲಿ ಹಾಗೆಯೇ ಅವನಿಗೆ ಅದನ್ನ ಇಟ್ಟು ಕೇರಿ ಕುದೀತದಂತ ಅಂಕೇರಿ ಹೊರಗೆ ಸ್ವಲ್ಪ ವ್ಯೂನ ನೋಡಿಕೊಂಡು ಚಹಾ ಕುಡಿಬೇಕಂತ ಅಂಕೇರಿ ಚಹಾ ಹಾಕ್ಕೊಂಡು ಇವ್ನಿಗೆ ತೊಗೊಂಡು ಬಂದೆ ಫ್ರೆಂಡ್ಸ್, ಕಾಟದ ಮೇಲೆ ಕುಂತು ಕುಡಿಬೇಕಂತ. ಕುಡಿದು ಕೇರಿ ಒಳಗೆ ಬಂದೆ. ನೋಡ್ತಾ ಇರ್ಬೋದು ಇಲ್ಲಿ ಗಜ್ಜರಿ ಕೂಡ ಬೆಂದಿತ್ತು ನೋಡಿ. ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು. ಈ ಥರ ಒಂದು ಬಟ್ಲನ್ನ ತೊಗೊಂಡು ಸ್ಮ್ಯಾಶ್ ಮಾಡ್ಕೊರಿ, ಇಲ್ಲ ಸ್ಮ್ಯಾಶರ್ ಇತ್ತಂದ್ರೆ ಸ್ಮ್ಯಾಶರ್ಲೆ ಸ್ಮ್ಯಾಶ್ ಮಾಡ್ಕೊರಿ. ಈ ಥರ ಮಾಡಿ ಅದ್ರ ಒಂದು ಎಷ್ಟು ತಿನ್ನಂಗಿಲ್ಲ ಫ್ರೆಂಡ್ಸ್ ಅವರು, ಒಂದು ಸ್ವಲ್ಪ ಅವ್ರದ್ದೇನು ಕ್ವಾಂಟಿಟಿ ಇದು ಅವ್ರದ್ದು ಎಷ್ಟು ಹೊಟ್ಟೆ ಹಿಡಿಸುತ್ತೆ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗ ಆಲ್ರೆಡಿ ರೆಡಿಯಾಗಿ ಕೂತಾನ ಊಟಕ್ಕೆ, ಅಂದ್ರೆ ತಿನ್ನಾಕ. ಇವಾಗ ಇದನ್ನು ತಿನ್ನಿಸ್ಕೊಂಡು ಬರ್ತೀನಿ ಫ್ರೆಂಡ್ಸ್ ಹೊರಗೆ ಹೋಗಿ.
ಸಂಜೆ ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ಅಪ್ಪು ಸೋಮ್ ಇವರು ಮಾತಾಡಕ ಬಿಡ. ಹಾಂ ಬಂದೆ. ಒಂದು 3 ಬದ್ನಿಕಾಯಿ ಒಂದು ಬಟಾಟೆ ಹಚ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ 2 ಟೊಮೆಟೊ ಹಚ್ಕೊಂಡಿನಿ. ಇವಾಗ ಪಲ್ಯ ಮಾಡಬೇಕು. ಹಿಟ್ಟು ನಾದಿಟ್ಟಿನಿ, ಅನ್ನ ಅಂತೂ ಮಾಡೀನಿ. ನಾ ಮಾತಾಡಕತ್ರ ಅವನೇ ಮಾತಾಡ್ತಾನೆ ಬಿಡು. ಒಂದು ಇನ್ನೊಂದು 2 ಸಲ ತೊಳ್ಕೊಂಬರೋಣ ಫ್ರೆಂಡ್ಸ್.
ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಚಪಾತಿ ಮಾಡ್ಕೊಂಡೆ ನಾನು ಫಸ್ಟ್. ಆಮೇಲೆ ಇವಾಗ ಕೈ ಬಿಡಲಿಲ್ಲ ಅಂದ್ರೆ ಒಂದೊಂದು ಟೈಮ್ ನಮ್ಮ ಮನೆಯವರು ಪಲ್ಯ ಮಾಡಿಬಿಡ್ತಾರೆ. ಹಾಗಾಗಿ ಫಸ್ಟಿಗೆ ಚಪಾತಿ ಮಾಡಿಕೊಂಡೆ. ಇಲ್ಲಿ ಆಟ ಆಡತ್ತಿದ್ನ, ಅವ್ರ ಪಪ್ಪ ಇದನ್ನು ತೊಗೊಂಬಂದಿದ್ದ ಫ್ರೆಂಡ್ಸ್. ಏನಪ್ಪ ಅಂತಂದ್ರೆ ಅವನಿಗೆ ಪ್ಯಾಂಪರ್ಸ್ದು ಪ್ಯಾಕೆಟ್ ತೊಗೊಂಬಂದಿದ್ದ, ಅದನ್ನು ತೊಗೊಂಡು ಹಿಡ್ಕೊಂಡು ಆಟ ಆಡತ್ತಿದ್ನ. ಇಲ್ಲಿ ನಾನೇ ಪಲ್ಯ ಮಾಡಿದೆ ಫ್ರೆಂಡ್ಸ್, ಚಪಾತಿ ಮಾಡಿ ಪಲ್ಯ ಮಾಡಿದೆ. ಅದನ್ನೇನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನೋಡಿ ಎಷ್ಟು ಸಖತ್ತಾಗಿ ಬಂದೈತಿ ಪಲ್ಯ. ನನಗೇನೋ ಗೊತ್ತಿಲ್ಲ, ಇದು ಮಿಕ್ಸ್ ಥರ ಒಂದು ಬದ್ನೆಕಾಯಿ ಅಥವಾ ಬಟಾಟೆ ತಿನ್ನೋದ್ಕಿಂತ ಹಿಂಗೆ ಮಿಕ್ಸ್ ತಿನ್ನೋದ್ರಿಂದ ಭಾಳ ಇಷ್ಟ ಫ್ರೆಂಡ್ಸ್ ನನಗೆ. ಇದ್ರ ಜೋಡಿ ಮೊಸರು ಬೇಕಾಗ್ತದಂತ ನಮ್ಮ ಮನೆಯವ್ರು ಹೋಗಿ ಹಾಲು ಮತ್ತು ಮೊಸರು ತೊಗೊಂಬಂದರು. ಹಾಲು ಕಾಯಿಸ್ಬೇಕು, ಮೊಸರು ಊಟ ಮಾಡ್ಬೇಕು ಫ್ರೆಂಡ್ಸ್. ಹಾಗೇನೆ ಸ್ವಲ್ಪ ಪಾಪಡಿ ತೊಗೊಂಬಾ ಅಂತ ಹೇಳಿದ್ದೆ, ತಿನ್ನಂಗೆ ಅನ್ಸದ ಅಂತ ಹೇಳಿ ಪಾಪಡಿನ ತೊಗೊಂಬಂದಿದ್ರು. ಇವತ್ತಿನ ಊಟ ಸಿಂಪಲ್ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಇಷ್ಟೇ. ಇವಾಗ ಊಟ ಮಾಡ್ಬೇಕು ಫ್ರೆಂಡ್ಸ್, ಬನ್ನಿ ಎಲ್ಲರೂ ಊಟ ಮಾಡೋಣ. ಇವಾಗ ಹಾಲು ಕಾಯಿಸ್ಬೇಕು. ಅಲ್ಲಿ ನನ್ನ ಮಗ ನಿದ್ದೆ ಬಂದೈತಿ, ಅವನಿಗೂ ಮಲಗಿಸ್ಬೇಕು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye.